ನನ್ನ ಹೆಸರು ಶ್ರೀರಾಮುಲು ಅಂತ. ಶ್ರೀನಿವಾಸ ಬಲಿಜ ಸಂಘದ ಕಾರ್ಯದರ್ಶಿಯಾಗಿ 35 ವರ್ಷಗಳು ಸತತವಾಗಿ ದುಡಿತಾ ಇದ್ದೀವಿ. ಬಲಿಜ ಜನಾಂಗಕ್ಕೆ ಒಳ್ಳೆಯದಾಗಲಿ, ಎಲ್ಲ ರೀತಿಯಲ್ಲೂ ವಧುವರರ ಸಮಾವೇಶ ಆಗಲಿ ಅಥವಾ 2A ಇರಲಿ, ಮತ್ತೊಂದು ಬೇರೊಂದು ಇನ್ನೊಂದು ಇರಲಿ, ಎಲ್ಲ ಥರವಾದ ನಾವು ನೆರವು ನೀಡ್ತಾ ಇದ್ದೀವಿ ಬಲಿಜ ಜನಾಂಗಕ್ಕೆ. ಇದು ನಮ್ಮ ಸಂಘದ 45ನೇ ವಾರ್ಷಿಕೋತ್ಸವ ಹಾಗೂ 18ನೇ ವಧುವರರ ಸಮಾವೇಶ. 40 ವರ್ಷಗಳಿಂದ 2 ವರ್ಷಕ್ಕೊಂದ್ಸತಿ ಸತತವಾಗಿ ಇದೇ ಒಂದು ಆವರಣದಲ್ಲಿ ನಡ್ಸ್ಕೊಂಡು ಬರ್ತಾ ಇದ್ದೀವಿ. ಈ ಒಂದು ಆವರಣದಲ್ಲಿ ನಮ್ಮ ಸಂಘದ ಕಾರ್ಯಕ್ರಮ 25ನೇ ಬಾರಿ ನಡೀತಾ ಇದೆ. 25ನೇ ಬಾರಿ ಸತತವಾಗಿ. ಈ ವಧುವರರ ಸಮಾವೇಶದಿಂದ ಸಾವಿರಾರು ವಧು ಮತ್ತು ವರರಿಗೆ ಒಳ್ಳೆಯದಾಗಿದೆ. ಇವತ್ತು ನಾವು ನಿರೀಕ್ಷೆ ಮಾಡಿರೋದು ಒಂದು 500 ಮತ್ತು ವರ ಬರ್ಬೋದು, ವಧುವರ ಬರ್ಬೋದು ಅಂತ ನಿರೀಕ್ಷೆ ಆಗಿದೆ. ಅದೇ ಥರ ಈ ಒಂದು 500 ವಧುವರರ ಇದರಲ್ಲಿ ಸುಮಾರು ಒಂದು 50 ಜನಕ್ಕಾದರೂ ಒಳ್ಳೆಯದಾಗುತ್ತೆ, ಅವರಿಗೆ ಇದರಿಂದ ಮುಖಾಂತರ ಅವರಿಗೆ ಒಳ್ಳೆಯ ಜೀವನ ಸಿಗುತ್ತೆ ಅಂತ ಹೇಳಿ ನಿಮ್ಮೆಲ್ಲರಿಗೂ ತಿಳಿಸ್ತಾ ಇದ್ದೀವಿ. ಅದೇ ಥರ ಇವತ್ತು ಒಂದು ದಿನ ಕಾರ್ಯಕ್ರಮ ಮಾತ್ರ ಅಲ್ಲ ಇದು. ಇದಾದ ಮೇಲೆ ಈ ಅರ್ಜಿಗಳು ನಮ್ಮ ಸಂಘದಲ್ಲಿ 1 ವರ್ಷ ಇರುತ್ತೆ. ಈ ಒಂದು ನಮ್ಮ ಸಂಘಕ್ಕೆ ಬಂದು ತಾವುಗಳು ಹಂಗಂದ್ರೆ ವಧು ಮತ್ತು ವರರು ತಂದೆ ತಾಯಂದಿರು ಬಂದು ಅದನ್ನು ರೆಫರ್ ಮಾಡಿ ಮುಂದಿನ ದಿನಗಳಲ್ಲಿ ತಮ್ಮ ಮಗ ಅಥವಾ ಮಗಳಿಗೆ ಒಳ್ಳೆಯದಾಗಲಿ, ಒಳ್ಳೆಯ ಗಂಡು ಅಥವಾ ಹೆಣ್ಣು ಸಿಕ್ಕಲಿ ಅಂತ ಹೇಳಿ ನಿಮಗೆ ಇದರ ಮುಖಾಂತರ ನಾವು ತಿಳಿಸುತ್ತೇವೆ. ಮಹಾಲಕ್ಷ್ಮಿ ಕಾಂಪ್ಲೆಕ್ಸು, ಶ್ರೀನಿವಾಸ ಬಲಿಜ ಸಂಘ ವಧುವರರ ಕೇಂದ್ರ, ಆಪೋಸಿಟ್ ಉಮಾ ಥಿಯೇಟ್ರು, ಶಂಕರ್ ಮಠ ರೋಡು, ಬ್ಯಾಂಗ್ಳೂರು 4. ಇದು ಯಶಸ್ವಿಯಾಗಿ ನಡೀಲಂತ ನಿಮ್ಮ ಎಲ್ಲರೂ ಆಶೀರ್ವಾದ ಇರಲಿ ಅಂತ ಹೇಳಿ ಇದರ ಮುಖಾಂತರ ಕೇಳಿಕೊಳ್ಳುತ್ತೇನೆ.
ಇವತ್ತು ನಮ್ಮ ಪಾಲಿಗೆ, ಬಲಿಜಗರ ಪಾಲಿಗೆ ಶುಭ ದಿನ. ನಮ್ಮ ಅಧ್ಯಕ್ಷರಾದಂತಹ ಶ್ರೀಮಾನ್ ಶ್ರೀರಾಮುಲವರು ಸತತವಾಗಿ 40 ವರ್ಷಗಳಿಂದ ಇದನ್ನು ಮಾಡ್ಕೊಂಡು ಬಂದಿದ್ದಾರೆ. ನಮ್ಮ ಬಲಿಜ ಅಂದ ತಕ್ಷಣ ಎಲ್ಲಿ ನೋಡಿ ಇವರು ಕಾಣಿಸ್ಕೊಳ್ತಾರೆ. ಯಾವುದೇ ಒಂದು ಕಾರ್ಯಕ್ರಮ ಆಗ್ಬೋದು, ಮ್ಯಾಟ್ರಿಮೋನಿಯಲ್ಲಿ ಈಗ ವಧುವರರ ಸಮಾವೇಶ ಅನ್ನೋದು ನಮ್ಮ ಜಾತಿಗೆ ಅತ್ಯಂತ ಪ್ರಾಮುಖ್ಯತೆ ಇದೆ ಇವತ್ತಿನ ದಿನ. ಇವತ್ತು ಯಾರಿಗ್ಯಾರು ಗೊತ್ತಾಗೋದಿಲ್ಲ, ಅಕ್ಕಪಕ್ಕ ಮನೆಯವ್ರಿಗೆ ಒಬ್ಬರು ಒಬ್ಬರು ಗೊತ್ತಾಗೋದಿಲ್ಲ. ಅಂಥದ್ರಲ್ಲಿ ನಮ್ಮ ಜನಾಂಗನ ಅಟ್ಲೀಸ್ಟ್ ವರ್ಷಕ್ಕೋ 2 ವರ್ಷಕ್ಕೋ ಒಂದ್ಸಲಿ ಎಲ್ಲ ಜನಾಂಗನ ಸೇರಿಸಿ ನಮ್ಮ ಕುಲ ಬಾಂಧವರಿಗೆ ಅನುಕೂಲ ಮಾಡಿಕೊಟ್ಟಿದ್ದಾರೆ. ನಮ್ಮ ಅಧ್ಯಕ್ಷರು ಶ್ರೀರಾಮುಲವರು ಒಂದು ಸೊಸೈಟಿನೂ ನಡೆಸ್ತಾ ಇದ್ದಾರೆ. ಅಲ್ಲಿ ಬಹುತೇಕ ನಮ್ಮವರೇ ಇದ್ದಾರೆ, ನಮ್ಮ ಜನಾಂಗದವರೇ ಇದ್ದಾರೆ. ನಾನು ನೋಡ್ದಂಗೆ 24 ಅವರ್ಸ್ ಅದರಲ್ಲಿ ಕೆಲಸ ಮಾಡ್ತಾ ಇರ್ತಾರೆ. ಇಂಥವರು ಅಪರೂಪ.
ನಮ್ಮ ಜಾತಿಗೋಸ್ಕರ ದುಡಿಯೋ ಒಂದು ಮಹಾನ್ ವ್ಯಕ್ತಿ ಇವರು ಅನ್ನೋದ್ರಲ್ಲಿ ತಪ್ಪೇನಿಲ್ಲ. ಯಾಕಂದರೆ ನಾವೆಲ್ಲ ಸ್ವಂತಕ್ಕೆ ಸ್ವಲ್ಪ ಕೆಲಸಗಳು ಮಾಡ್ಕೊತೀವಿ, ಏನೋ ಒಂದು ಟೈಮ್ ಸಿಕ್ಕಿದಾಗ ಸಮಾಜ ಸೇವೆ ಅಂತ ಹೋಗ್ತೀವಿ. ಇವ್ರದ್ದು ಹಂಗಲ್ಲ, ಅದೇನು ಮಾಡ್ತಾರೆ ಏನೋ ಗೊತ್ತಿಲ್ಲ ಸ್ವಾಮಿ, 24 ಗಂಟೆ ಸಮಾಜ ಸೇವೆದಲ್ಲೇ ಇರ್ತಾರೆ. ಇಂಥವ್ರು ಇನ್ನೂ ಜಾಸ್ತಿ ಜನ ನಮ್ಮಲ್ಲಿ ಇರಲಿ. ಇನ್ನೂ ಇವ್ರಿಗೆ 100 ವರ್ಷ ಆಯುಸ್ಸು, ಆರೋಗ್ಯ, ಐಶ್ವರ್ಯ ಎಲ್ಲವನ್ನು ಕೊಟ್ಟ ಭಗವಂತ ಚೆನ್ನಾಗಿ ನೋಡ್ಕೊಳ್ಳಿ ಅಂತೇಳಿ ನಾನು ಅಪೇಕ್ಷೆ ಪಡ್ತಾ ಇದ್ವಿ. ನಮಸ್ಕಾರ ಅಧ್ಯಕ್ಷರುಗಳೇ, thank you.
ನಿರಾಕಾರಮೇಕಂ ನಿರಾನಂದಮಾನಂದಮದ್ವೈತಪೂರ್ಣಂ ಪರಂ ನಿರ್ಗುಣಂ ನಿರ್ವಿಶೇಷಂ ನಿರೀಹಂ ಪರಬ್ರಹ್ಮರೂಪಂ ಗಣೇಶಂ ಭಜೇಮ. ಗುಣಾತೀತಮಾನಂ ಚಿದಾನಂದರೂಪಂ ಚಿದಾಭಾಸಕಂ ಸರ್ವಗಮ್ಯಾನಗಮ್ಯಂ ಮುನಿಧ್ಯೇಯಮಾಕಾಶರೂಪಂ ಪರೇಶಂ ಪರಬ್ರಹ್ಮರೂಪಂ ಗಣೇಶಂ ಭಜೇಮ.
ಅಧ್ಯಕ್ಷರು ನನ್ನ ಆತ್ಮೀಯರಾದಂತಹ ತುಳಸಿದಾಸ್ರವರೇ, ಸೆಕ್ರೆಟರಿ ಮತ್ತು ಆತ್ಮೀಯ ಮಿತ್ರರಾದಂತಹ ಶ್ರೀರಾಮ್ಲೂರವರೇ, ವೇದಿಕೆಯ ಮೇಲೆ ಉಪಸ್ಥಿತಿರುವಂತಹ ಗಜೇಂದ್ರ ಅವರೇ, ಬಂದಿರತಕ್ಕಂಥ ಎಲ್ಲ ನನ್ನ ಕುಲ ಬಾಂಧವರೇ, ಅಕ್ಕ ತಂಗಿಯರೇ ಮತ್ತು ಅಣ್ಣ ತಂಗಿಯರೇ, ಕಳೆದ 45 ವರ್ಷಗಳಿಂದ ಒಳ್ಳೆಯ ಕಾರ್ಯಕ್ರಮಗಳನ್ನು, ಅರ್ಥಪೂರ್ಣವಾದ ಕಾರ್ಯಕ್ರಮಗಳನ್ನು ಶ್ರೀ ಶ್ರೀನಿವಾಸ ಬಲಿಜ ಸಂಘ ಮಾಡ್ಕೊಂಡ್ ಬರ್ತಾ ಇದೆ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು. ಯಾಕೆ ಅಂತ ಹೇಳಿದ್ರೆ ಸಂಘಗಳು ಹುಟ್ಟುತ್ತವೆ, ಸಂಘಗಳು ಹೋಗ್ತವೆ. ಆದ್ರೆ ಕಳೆದ 45 ವರ್ಷಗಳಿಂದ ಬಹಳ ಯಶಸ್ವಿಯಾಗಿ ನಡೆಸ್ಕೊಂಡ್ ಬಂದಂತಹ ಅಧ್ಯಕ್ಷರು, ಪ್ರಧಾನ ಕಾರ್ಯದರ್ಶಿಗಳು ಎಲ್ಲರಿಗೂ ಕೂಡ ನಾನು ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಯಾಕೆ ಅಂತ ಹೇಳಿದ್ರೆ ಈ ಸಂಘ ಏನ್ ದುಡ್ಡು ಮಾಡಕ್ಕಲ್ಲ, ಬೇರೆ ಏನಿಲ್ಲ, ಬರೀ ಸೋಷಿಯಲ್ ಸರ್ವಿಸ್ ಮಾಡ್ಲಿಕ್ಕೆ, ಸಮಾಜದ ಏಳಿಗೆಗಾಗಿ ಮಾಡುವಂತಹ ಒಂದು ಸಂಘ ಇದು. ಇವತ್ತು ನೋಡಿ, ಕಳೆದ ಒಂದು 18 ವರ್ಷಗಳಿಂದ ಏನೊಂದು ವಧುವರ ಸಮಾವೇಶವನ್ನು ಕೂಡ ಮಾಡ್ಕೊಂಡು ಬರ್ತಾ ಇರೋದು ಬಹಳ ಸಂತೋಷ. ಅದರಲ್ಲೂ ಕೂಡ ಇವಾಗ ಮಾತಾಡ್ತಿದ್ದಾಗ ಹೇಳಿದ್ರು ಬೆಳಗಾಮು, ಬೇರೆ ಬೇರೆ ಭಾಗ, ಯಾಕೆಂದ್ರೆ ಕೋಲಾರ, ಚಿಕ್ಕಬಳ್ಳಾಪುರ, ಬೆಂಗಳೂರು ಅಂದ್ರೆ ನಮ್ಮ ಸಮಾಜ ಜಾಸ್ತಿ ಇರ್ತದೆ, ಹೆಣ್ಣಾಗ್ಲಿ ಗಂಡ್ಗಾಗ್ಲಿ ಹುಡ್ಕೋದಕ್ಕೆ ಈಸಿ ಆಗುತ್ತೆ. ಆದ್ರೆ ಬೆಳಗಾಮು ಈ ಕಡೆ ಭಾಗಗಳಲ್ಲಿ ಬಹಳ ಕಷ್ಟ. ಅದಂತಹ ಒಂದು ಎಲ್ಲರಿಗೂ ಕೂಡ ಇವತ್ತೊಂದು ಶ್ರೀನಿವಾಸ ಬಲಿಜ ಸಂಘ ಒಂದು ವೇದಿಕೆಯನ್ನು ಕಲ್ಪಿಸಿಕೊಟ್ಟಿರೋದು ನಿಜವಾಗ್ಲೂ ನಿಮ್ಮೆಲ್ಲರ ಪರವಾಗಿ ನಾನು ಮತ್ತೆ ಅವ್ರಿಗೆ ಅಭಿನಂದನೆಗಳನ್ನು, ಧನ್ಯವಾದಗಳನ್ನು ಕೂಡ ಸಲ್ಲಿಸ್ತೇನೆ. ನಾನು ಶ್ರೀರಾಮುಲು ಮತ್ತೆ ತಂಡವನ್ನು ನೋಡ್ತೀನಿ, ಯಾವತ್ತೇ ಆಗ್ಲಿ ಕೂಡ ಏನೊಂದು ಸಮಾಜದ ಕೆಲಸ ಇದ್ರೂ ಕೂಡ ಅವ್ರು ಬಹಳ ಮುಂಚೂಣಿಯಲ್ಲಿ ಬಂದು ಕೆಲಸವನ್ನು, ನಮ್ಮ ಸಮಾಜದ ಕೆಲಸ ಯಾವುದೇ ಇದ್ರೂ ಕೂಡ ಮಾಡ್ತಾರೆ ಅವರು. ಅದರ ಜೊತೆಗೆ ಸಮಾಜದಲ್ಲಿ ಯಾರಿಗೆ ಒಂದು ತೊಂದರೆ ಇದ್ರೂ ಕೂಡ, ಸಮಾಜದಲ್ಲಿ ಯಾರಿಗೆ ಒಂದು ಸಹಾಯ ಬೇಕಾದರೂ ಕೂಡ ಸಹಾಯ ಹಸ್ತವನ್ನು ಕೂಡ ಸಂಘ ಮಾಡ್ತಾ ಇರೋದು ನಿಜವಾಗ್ಲೂ ಕೂಡ ಬಹಳ ಸಂತೋಷ. ಇವತ್ತು ನನಗೆ ಈ ಕಾರ್ಯಕ್ರಮದಲ್ಲಿ ಕರೆಸಿ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟ ಒಂದು ಸಂಘದವ್ರಿಗೆಲ್ಲರಿಗೂ ಕೂಡ ಧನ್ಯವಾದ ಹೇಳ್ತಾ, ನನಗಿವತ್ತು ತಮಗೆಲ್ಲ ಗೊತ್ತಿರೋ ಹಾಗೆ ಇವತ್ತು ಬಹಳಷ್ಟು ಮದುವೆಗಳು ಬೇರೆ ಕೂಡ ಬೇರೆ ಕಾರ್ಯಕ್ರಮಗಳಿರೋದ್ರಿಂದ ತಮ್ಮೆಲ್ಲರ ಅಪ್ಪಣೆಯನ್ನು ಪಡೆದು ನಾನು ಮುಂದಿರುವ ಕಾರ್ಯಕ್ರಮಕ್ಕೆ ಹೊರಡ್ತೀನಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸಿ.
ನಿನ್ನೆಯಿಂದ ಮಾಡ್ತಾ ಇದ್ರೆ ಪೂರ್ವಭಾವಿ ಸಿದ್ಧತೆಗಳೆಲ್ಲ ಆಗಿ ಒಂದು ತಿಂಗಳಿಂದ ಮಾಡ್ತಾ ಇದ್ವಿ. ನಾನು ಮತ್ತೊಮ್ಮೆ ನಮ್ಮ ಕಾರ್ಯಕರ್ತರು ಕೇಳ್ಕೊಳ್ಳೋದು ಏನಂತ ಕೇಳಿದ್ರೆ, ಅವ್ರಿಗೆ ಏನೇನು ಜವಾಬ್ದಾರಿ ಕೊಟ್ಟಿದ್ವೋ ಅಲ್ಲೇ ನಿಂತು ಈ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಸ್ಕೊಡ್ಬೇಕಂತ ಕೈ ಮುಗಿದು ಕೇಳ್ಕೊತಾ ಇದ್ದೀನಿ ನಾನು. ಧನ್ಯವಾದಗಳು.
ಎಜುಕೇಶನ್ ಎಲ್ಲ ಕಡೆ ಅನುಕೂಲ ಆಗಲಿ ಅಂತ ಇವರೆಲ್ಲ. ಶ್ರೀನಿವಾಸ ಬಲಿಜ ಸಂಘ ITI ತನ್ನ 45ನೇ ವಾರ್ಷಿಕೋತ್ಸವ ಆಚರಿಸಿರುವ ಶುಭ ಶುಭ ಸಂದರ್ಭ. ಅಂತೆಯೇ ತಮಗೆಲ್ಲ ಅನುಕೂಲ ಆಗಲಿ, ನಮ್ಮ ಬಲಿಜ ವರ್ಗಕ್ಕೆ ಅನುಕೂಲವಾಗಲಿ ಅಂತ ಹಮ್ಮಿಕೊಂಡಿರ್ತಕ್ಕಂಥ 18ನೇ ಮೆಟ್ರೋಮಲ್ ಮೀಟ್ ಕೂಡ ತಮಗೆ ಈ ಸರ್ ಪುಟ್ಟಣ್ಣ ಚೆಟ್ಟಿ ಪುರಭವನಕ್ಕೆ ತಮಗೆಲ್ಲ ಹೃದಯಪೂರ್ವಕ ಸ್ವಾಗತ ಬಯಸ್ತಾ ನಿಮ್ಮನ್ನ ಒಂದಿಷ್ಟು ನಗಿಸುವ ಪ್ರಯತ್ನ. ಯಾಕೆಂದ್ರೆ ವೇದಿಕೆ ಕಾರ್ಯಕ್ರಮ ನಂತರ ನೀವು ಬಂದಿರೋ ಉದ್ದೇಶ ನಮ್ಮ 18ನೇ ಮೆಟ್ರೋಮಲ್ ಮೀಟಲ್ಲಿ ನಿಮಗೆಲ್ಲ ಅನುಕೂಲ ಆಗಲಿ ಅಂತ. ಈಗ ಒಂದು ಅರ್ಧ ಗಂಟೆ ನಗಿಸೋ ಪ್ರಯತ್ನ. ಆ ನಗ್ಸಕ್ಕೆ ನಿಮ್ಗೆಲ್ಲ ಗೊತ್ತಿರಬೇಕು, ಹಿಂದಿನ ಕಾಲದಲ್ಲಿ ಈ ಗಂಡನ ಹೆಸರು ಬಹಳ ಕಷ್ಟಪಡೋರು.
ಮದುವೆ ಮಾಡಿದ್ರೆ ಅದಕ್ಕಿಂತ ಕಷ್ಟವಾಗಿದೆ. ನೂರಾರು ಕರೆಗಳು, ದೂರವಾಣಿ ಕರೆಗಳು 10 ದಿವಸದಿಂದ. ನಿಜವಾಗಿಯೂ ಜನ ಕಷ್ಟದಲ್ಲಿದ್ದಾರೆ, ಬದುಕೋದೇ ಕಷ್ಟ ಆಗಿದೆ, ಹೆಣ್ಣು ಅಥವಾ ಗಂಡು ಹುಡುಕೋದು ತುಂಬಾ ಕಷ್ಟಕರವಾಗಿದೆ ಹಂಗಂತ ಗೊತ್ತಾಗಿದೆ. ಅದನ್ನು ಅರಿತು ನಾವು ಈ ಒಂದು ಸಮಾಜದ ಸೇವೆಗಾಗಿ ಈ ಕಾರ್ಯಕ್ರಮನ ಹಾಕೊಂಡು ನಡೆಸ್ಕೊಂಡ್ ಬರ್ತಾ ಇದ್ದೀವಿ ನಾವು. ಇವತ್ತು ಈ ಕಾರ್ಯಕ್ರಮ ಸದ್ಯದಲ್ಲೇ ಪ್ರಾರಂಭವಾಗುತ್ತೆ. ಹಾಗೂ ತಾವುಗಳೆಲ್ಲ ಸಾವಧಾನವಾಗಿ ಕುಂತು ಈ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಸ್ಕೊಡ್ಬೇಕು.
ನಮ್ಮ ಅಧ್ಯಕ್ಷರಾದ ಶ್ರೀರಾಮುಲು ಮತ್ತು ಅವರ ಪದಾಧಿಕಾರಿಗಳು ನಮ್ಮ PC Mohan ಅವರಿಗೆ ಇದೀಗ ಗೌರವ ಸಮರ್ಪಣೆ ಮಾಡ್ತಾ ಇದ್ದಾರೆ.